ನಮಸ್ತೆ, welcome to my YouTube channel The World of Knowledge. ಎರಡನೇ ಸೆಮಿಸ್ಟರ್ನ ಮೊದಲನೇ ಎಫ್ ಎ ತ್ರೀ. ಸೊ ಈ ಪರೀಕ್ಷೆಗೆ ಅಥವಾ ಮೌಲ್ಯಮಾಪನಕ್ಕೆ ಹದಿನೈದು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇವತ್ತು ಚರ್ಚಿಸೋಣ. ಇದು ಒಂದನೇ ತರಗತಿಗೆ ಆರೋಗ್ಯ ಮತ್ತು ಪರಿಸರ ಪರಿವಿಡಿಯಲ್ಲಿ ಕಾಣ್ಬೋದು. ಎರಡು ಘಟಕಗಳನ್ನು ತಗೊಂಡಿದ್ದೀವಿ ಎಫ್ ಎ ತ್ರೀಗೆ. ಈ ಮೈಲುಗಲ್ಲುಗಳ ಕಲಿಕಾ ಫಲಗಳು ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ. ಎಫ್ ಎ ತ್ರೀಗೆ ಸಂಬಂಧಿಸಿದಂತೆ ವಿಡಿಯೋದಲ್ಲಿ ಕಾಣ್ಬೋದು. ಇದು ರೂಪಣಾತ್ಮಕ ಮೌಲ್ಯಮಾಪನ ಮೂರು, ಒಂದನೇ ನಲಿಕಲಿ, ಅಂಕ ಹದಿನೈದು. ಹದಿನೈದು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆರೋಗ್ಯ ಮತ್ತು ಪರಿಸರಕ್ಕೆ. ನಾನು ಶ್ರೀಮತಿ Kamala Ramesh. Welcome to my YouTube channel. First main ಕ್ವೆಶನ್ಗೆ ಹೋಗೋಣ. ಈ ಚಿತ್ರದಲ್ಲಿರುವ ಆಟದ ಸಾಮಗ್ರಿಗಳನ್ನು ಹೆಸರಿಸು. ಒಟ್ಟು ನಾಲ್ಕು ಅಂಕಗಳ ಪ್ರಶ್ನೆ ಇದು. ನಮಗೆ ಈ ಪಠ್ಯಪುಸ್ತಕದಲ್ಲಿ ಚಟುವಟಿಕೆ ಸಿಗುತ್ತೆ, ನೋಡೋಣ ಬನ್ನಿ. ಫೈವ್ ಪಾಯಿಂಟ್ ಫೋರ್ ಚಟುವಟಿಕೆ. ಇಲ್ಲಿ ಆಟದ ಸಾಮಗ್ರಿಗಳನ್ನು ಕಾಣ್ಬೋದು. ಮಗು ಅದನ್ನು ನೋಡಿ ಹೆಸರು ಬೆಸ್ ಹೆಸರಿಸ್ಬೇಕಾಗತ್ತೆ. ಒಟ್ಟು ನಾಲ್ಕು ಚಿತ್ರಗಳಿದ್ದಾವೆ, ಇದಕ್ಕೆ ನಾಲ್ಕು ಅಂಕ. ಎರಡನೇ ಮೇನ್ ಕ್ವೆಶನ್, ಚಿತ್ರಗಳನ್ನು ಗಮನಿಸಿ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಸೊ ಇದಕ್ಕೆ ಮೂರು ಅಂಕ. ಕೆಂಪು ದೀಪ ಕಾಣಿಸಿದರೆ ಏನು ಮಾಡಬೇಕು? ಹಳದಿ ದೀಪ ಕಾಣಿಸಿದರೆ ಏನು ಮಾಡಬೇಕು? ನಂತರ ಹಸಿರು ದೀಪ ಕಾಣಿಸಿದಾಗ ಏನು ಮಾಡಬೇಕು? ಸೊ ಇದು ಮೌಖಿಕ ಪ್ರಶ್ನೆ, ಇದಕ್ಕೆ ಮೂರು ಅಂಕ. ಸೊ ಚಿತ್ರವನ್ನು ಬಳಸ್ಕೋಬೋದು, ನಮ್ಮ ಪಠ್ಯದಲ್ಲಿದೆ. ಸಿಕ್ಸ್ ಪಾಯಿಂಟ್ ಏಯ್ಟ್ ಈ ಚಟುವಟಿಕೆಯಲ್ಲಿ ನಾವು ಚಿತ್ರವನ್ನು ಕಾಣ್ಬೋದು. ಸೊ ಈ ಚಿತ್ರಗಳನ್ನು ಬಳಸ್ಕೊಂಡು ನಾವು ಪ್ರಶ್ನೆಯನ್ನು ಕೇಳ್ಬೋದು ಮಕ್ಕಳಿಗೆ. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಒಟ್ಟಾರೆ ನಾಲ್ಕು ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದೀನಿ. ಸೊ ಒಂದು ಬಿಟ್ಟ ಸ್ಥಳಕ್ಕೆ ಒಂದು ಅಂಕದಂತೆ ಮಕ್ಕಳಿಗೆ ನಾವು ಓದಿ ಹೇಳಬೇಕು. ಮಕ್ಕಳು ಅದರ ಸರಿನೋ ತಪ್ಪು ಅಥವಾ ಅಲ್ಲಿ ಯೋಚನೆ ಮಾಡಿ ಅದರ ಸಂಖ್ಯೆಗಳನ್ನು ಬರೀತಾರೆ. ಕೊನೆಯ ಪ್ರಶ್ನೆ ನಾಲ್ಕು ಅಂಕಗಳಿಗೆ, ಕೆಳಗೆ ನೀಡಿರುವ ವಾಕ್ಯಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು ಚಿಹ್ನೆಯನ್ನು ಬಳಸಿರಿ ಅಂತಿದೆ. ಸೊ ಇಲ್ಲಿ ಒಟ್ಟಾರೆ ನಾಲ್ಕು ವಾಕ್ಯಗಳು ಕೊಟ್ಟಿದೆ. ಮಕ್ಕಳು ಅದನ್ನು ಯೋಚಿಸಿ ಉತ್ತರವನ್ನು ನೀಡಬೇಕಾಗತ್ತೆ. ಇಲ್ಲಿ ಶಿಕ್ಷಕರಾದ ನಾವು ವಾಕ್ಯಗಳನ್ನು ಓದಬೇಕು. ಮಕ್ಕಳು ಅದನ್ನು ಆಲಿಸಿ ಸರಿ ಇದ್ದರೆ ಸರಿ, ತಪ್ಪು ಇದ್ದಲ್ಲಿ ತಪ್ಪು ಅಂತ ನಮೂದಿಸುತ್ತಾರೆ. ನೋಡಿದ್ರಲ್ಲ, ಒಂದು ಮಾದರಿ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.